ನಾರಾಯಣಸ್ವಾಮಿ ಅವರು ಹೇಳ್ತಾ ಇರೋದು, ಹೈಕೋರ್ಟ್ ಬೇಲ್ ಕೊಟ್ಟಾಗ ಸುಪ್ರೀಂ ಕೋರ್ಟಿಗೆ ಅಪೀಲ್ ಯಾಕೆ ಹೋದರು ಅಂತ. ಅಪೀಲ್ ಯಾಕೆ ಹೋದರು? ಅದು ನಾರ್ಮಲ್ ಪ್ರಾಸೆಸ್. ಎಲ್ಲ ಪ್ರಕರಣಗಳಲ್ಲೂ ಹಂಗೆ ಮಾಡ್ತಾರ, ಮಾಡೋದಿಲ್ಲ. ಈ ಪ್ರಕರಣದಲ್ಲಿ ಯಾಕೆ ಹಂಗೆ ಮಾಡಿದ್ರು? ಮಾಡಿದ್ದು ಮಹಾಪರಾಧವೇ? ಕೇಳ್ಕೊಳ್ಳಿ, SPP ಇದಾರಲ್ಲ, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದ್ದಾರೆ, ಕೇಳ್ಕೊಳ್ಳಿ ಅವ್ರಿಗೆ. ಒಟ್ಟಾರೆ ಈ ಕೇಸ್ ಬೆಳೆದು ಬಂದಂಥ ರೀತಿ ನೋಡಿ ನೀವು. ರೇಣುಕಾಸ್ವಾಮಿ ಕೊಲೆ ಆಯಿತು, Darshan ಅರೆಸ್ಟು, ಜೈಲಿಗೆ ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ಚಾರ್ಜ್ ಶೀಟ್ ಫೈಲ್ ಆದ ನಂತರ ಮುಂದಿನ ಆಪ್ಷನ್ ಜಾಮೀನಿಗೆ ಅರ್ಜಿ ಸಲ್ಲಿಸ್ಕೊಳ್ಳೋದು. ಜಾಮೀನಿಗೆ ಅರ್ಜಿ ಕೆಳಹಂತದ ನ್ಯಾಯಾಲಯದಲ್ಲಿ ರಿಜೆಕ್ಟ್ ಆಯಿತು, ಹೈಕೋರ್ಟ್ನಲ್ಲಿ ಜಾಮೀನು ಸಿಕ್ತು. ಹೈಕೋರ್ಟ್ ಜಾಮೀನು ಕೊಟ್ಟಿದ್ದನ್ನು ಪ್ರಶ್ನೆ ಮಾಡಿ ಪ್ರಾಸಿಕ್ಯೂಷನ್ ಸುಪ್ರೀಂ ಕೋರ್ಟ್ಗೆ ಹೋಯಿತು. ಪ್ರಾಸಿಕ್ಯೂಷನ್ ಅಂದ್ರೆ ಸರ್ಕಾರ, ಸುಪ್ರೀಂ ಕೋರ್ಟಿಗೆ ಹೋಯಿತು. ಸುಪ್ರೀಂ ಕೋರ್ಟು ಬಹಳ ಕಟುವಾದ ವಿಮರ್ಶೆ ಮಾಡಿ ಜಾಮೀನನ್ನು ರದ್ದುಗೊಳಿಸಿ ಹಾಕ್ರೆ ಅವನ್ನ ಮತ್ತೆ ಒಳಗೆ ಅಂತ ಹೇಳ್ತು. ಬಹಳ ಕಟು ವಿಮರ್ಶೆ ಮಾಡ್ತು, ಹಾಕ್ರಿ ಅವನ್ನ ಮತ್ತೊಳಗೆ ಅಂತ. 81 ದಿನಗಳ ಹಿಂದೆ ಅದು. ಈಗ ಚಾರ್ಜಸ್ ಫ್ರೇಮ್ ಆಗಿದೆ, ವಿಚಾರಣೆ ಶುರುವಾಗತ್ತೆ. Darshan ಗೆ ಈಗಲೂ ಅವಕಾಶ ಇದೆ, ಮತ್ತೆ ಜಾಮೀನಿಗೆ ಅರ್ಜಿ ಸಲ್ಲಿಸಿಕೊಳ್ಳಬಹುದು, ಮತ್ತೆ ಸಲ್ಲಿಸಬಹುದು ಅರ್ಜಿನ. ಜಾಮೀನು ಸಿಗುತ್ತಾ ಸಿಗುತ್ತಾ ಬಿಡುತ್ತಾ ಅಂತ ನಾವೇನು ಹೇಳೋದು, ವಕೀಲರುಗಳು ಹೇಳ್ತಾರೆ. ಸುಪ್ರೀಂ ಕೋರ್ಟೇ ರಿಜೆಕ್ಟ್ ಮಾಡಿದೆ, ಅದು ಕಟುವಾದ ವಿಮರ್ಶೆ ಮಾಡಿ ರಿಜೆಕ್ಟ್ ಮಾಡಿದೆ. ಹಂಗಿದ್ದಾಗ Darshan ಗೆ ಜಾಮೀನು ಕೊಡಬೇಕು ಅಂತ ಆಲೋಚನೆ ಮಾಡುವುದಕ್ಕಿಂತ ನ್ಯಾಯಾಲಯಗಳು ಮಾಡೋದಕ್ಕಿಂತ ಮುಂಚೆ ನ್ಯಾಯಾಲಯಗಳು ಅದೆಲ್ಲವನ್ನು ಗಮನಿಸ್ತವೆ ಅಂತ. ಅದರ ಅರ್ಥ ಟ್ರಯಲ್ ಎಲ್ಲ ಮುಗಿದು ಒಂದು ಅಕ್ವಿಟ್ ಆಗಬೇಕು, ಇಲ್ಲ ಕನ್ವಿಕ್ಷನ್ ಆಗಬೇಕು. ಅಲ್ಲಿ ತನಕ Darshan ಹೊರಗೆ ಬರೋ ಪಾಸಿಬಿಲಿಟೀಸ್ ತುಂಬ ಅಂದರೆ ತುಂಬ ಕಡಿಮೆ. ಎಲ್ಲ ಸಾಕ್ಷಿಗಳ ವಿಚಾರಣೆ ನಡೆದು ಅವುಗಳ ಆಧಾರದ ಮೇಲೆ ಸೆಷನ್ಸ್ ಕೋರ್ಟು ಜಡ್ಜ್ಮೆಂಟ್ ಕೊಡಬೇಕು. ಅಲ್ಲಿ ತನಕ Darshan ಮತ್ತು ಇತರೆ ಆರೋಪಿಗಳು ಒಳಗೆ ಇರುವ ಸಾಧ್ಯತೆಗಳು ನಿಚ್ಚಳವಾಗಿದೆ. ಚಾರ್ಜ್ ಶೀಟ್ ನೋಡಿದವ್ರು ಹೇಳ್ತಾರೆ ಬಹಳ ಸ್ಟ್ರಾಂಗ್ ಇದೆ ಚಾರ್ಜ್ ಶೀಟ್ ಅಂತ. ಅದೇ ಚಾರ್ಜ್ ಶೀಟ್ ನೋಡಿದ ಕೆಲವು ಪಳಗಿದ ಕ್ರಿಮಿನಲ್ಗಳು ಅನ್ನಬಾರ್ದು, ಒಟ್ಟು ಕೆಲವು ಪಳಗಿದವ್ರು ಹೇಳ್ತಾರೆ ಈಸಿಯಾಗಿ ಅಕ್ವಿಟ್ ಆಗುತ್ತಿದ್ದು ಅಂತ. ತುಂಬ ಹೆಚ್ಚು ಜನ ಸಾಕ್ಷಿದಾರರನ್ನು ಮಾಡಿರುವುದೇ ಈ ಚಾರ್ಜ್ ಶೀಟ್ನ ವೀಕ್ನೆಸ್ ಪಾಯಿಂಟು ಅಂತ ಹೇಳ್ತಾರೆ. ಏನಾಗುತ್ತೋ ಅದು ಆದಾಗ ನೋಡೋಣಂತೆ, ಆದಾಗ ನೋಡೋಣಂತೆ.